ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇವತ್ತು ಒಂದು ಸ್ಮಾಲ್ ಮಿನಿ ಪಿಕ್ನಿಕ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ತೋರಿಸ್ತೀನಿ, ಹೋಗೋಣ. ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ. ಸೊ ಹಬ್ಬ ಆದಮೇಲೆ ನೆಕ್ಸ್ಟ್ ಡೇಗೆ ಒಂದು ಡೇ ಫ್ರೀ ಇತ್ತಲ್ವಾ, ಹಂಗಾಗಿ ಇವತ್ತು ಸಾಯಂಕಾಲ ಆಗಿದೆ, ಈಗ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ನಮ್ಮ ಬ್ಲ್ಯಾಕ್ ಬ್ಯೂಟಿ ರೆಡಿ ಆಗಿದ್ದಾನೆ. ಹಾಯ್ ಹೇಳು ರವನ್ ಎಲ್ಲರಿಗೂ. ಹಾಯ್. ಎಲ್ಲಿ ಹೋಗ್ತಾ ಇದೀವಿ?
ಅಷ್ಟನ.
ಹಾಸನ. ಹಾಸನ ಅಲ್ಲ, ಹಾಸನದಿಂದ ಮುಂದೆ ಇನ್ನೂ ಗೊತ್ತಿಲ್ಲ. ಹೋಗೋಣ, ಎಲ್ಲಿ ಅಂತ ತೋರಿಸ್ತೀವಿ, ಕರ್ಕೊಂಡು ಹೋಗ್ತೀವಿ ನಿಮ್ಮನ್ನು. ಬನ್ನಿ ಅನ್ನು. ಬನ್ನಿ ಬನ್ನಿ ಬನ್ನಿ. ಆಯ್ತಾ?
ನಿಮ್ಮಮ್ಮ ಅಲ್ಲಿ ಕೊಟ್ಲಲ್ಲ, ಅದೊಂಚೂರು ಹಚ್ಕೊಳ್ಳ ಅದನ್ನ. ಏನೋ ಕೊಟ್ಟಲ್ಲ ಶುಭ.
ಅಲೋವೆರಾ ಜೆಲ್ಲು.
ಹಚ್ಕೊಂಡೆ, ಹಚ್ಕೊಂಡು ಉಳಿತೈತೆ.
ನಿಂದೆ ಒಂಚೂರು ಕ್ರೀಮ್ ಹಚ್ಕೋಬೇಕಾಯ್ತು.
ಅದನ್ನು ಹಚ್ಕೊಂಡೆ.
ನಿಂದೆ ಒಂಚೂರು ಗೊಣ್ಣೆ ತೆಗೆದು ಹಚ್ಕೊ, ಹೋಗುತ್ತೆ.
ಎಲ್ಲ ಹೇಳ್ತೀರ.
ಸುಂಕು ಸುಂಕುಳ ಮುಟ್ಟಿರ್ಬೇಕು. ಚಾಕ್ ಏನಂತದ ಈಗ?
ಎಲ್ಲ ವೈಟ್ ಅಂಡ್ ವೈಟ್.
ಓ, ಚಾಕ್ ಹಾಕಕ? ಯಾರಿಗೂ ಚಾಕ್ ಹಾಕಕ್ ಬೇಡಪ್ಪ.
ಏನು?
ಬನ್ನಿ ಬನ್ನಿ ಬನ್ನಿ. ನಮ್ಮ ಅಮ್ಮ ಮಾತ್ರ ಬರ್ತಾ ಇಲ್ಲ. ನಮ್ಮಮ್ಮ ಎಮ್ಮೆ ಹಿಡಿಬೇಕಂತೆ, ಹಾಲು ಕರಿಬೇಕಂತೆ, ಅದಕ್ಕೆ ನಾನು ಬರಲ್ಲ ಅಂತ ಉಳ್ಕೊಂಡೆ. ಬನ್ರೋ ಬನ್ರೋ. ರೆಡಿನಾ? ಬಾರೆ ಕೀರ್ತನ.
ಅಪ್ಪ, ಬೈಕ್ ಕೊಡ್ತಾರು. ಇವ್ರು ಬಂದ್ಬಿಟ್ಟು ನಾನು.
ಹತ್ರಿ ಹತ್ರಿ, ಯಾವ್ದ್ರಲ್ಲ ರಾತ್ರಿ ಅಲ್ಲಿ ಚೋಟು ಇನ್ನು ಚೋಟು ಹಿಡಿತಾವನೆ. ದಿಶು, ಕೈ ತೊಳ್ಕೊಂಬ ಸದ್ಯ ಹಗ್ಗದ್ದು. ಟೈಮ್ ಆಯ್ತು, ಬನ್ರಿ. ಹಾ, ಇಲ್ಲೇನೆ ಟೈಮ್ ಆಗೋಯ್ತು. ಹೋಗಿ ಹತ್ಲ ಕೀರ್ತನ. ಕರಿತಾ ಕೂತಾಳೆ, ಅಷ್ಟೊಂದು ಹಿಂಸೆ ಮಾಡ್ತಾವಳೆ, ಹಿಂಸೆ ಮಾಡ್ತಾವಳೆ ನಿನ್ನ. ಹರ್ಷವರ್ಧನ್. ಅಮ್ಮ ಬಾಯ್. ಆಯ್ತಾಯ್ತು.
ಎಲ್ಲರೂ ನಿಟ್ಟುಸಿರಿನಿಂದ ಅಂಬಾವಿಲಾಸ ಅರಮನೆಯಲ್ಲಿ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ.
ಪಂಚಮುಖಿ.
ಅಂಬಾರಿಯ ಮೇಲೆ ಆನೆಯ ಮೇಲೆ ಅಂಬಾರಿ, ಅದರೊಳಗೆ ಚಾಮುಂಡಿ ತಾಯಿ.
ಎಲ್ಲ ದೇವರುಗಳನ್ನು ಇಟ್ಬಿಟ್ಟಿದ್ದಾರೆ. ಪಂಚಮುಖಿ ಆಂಜನೇಯ ದೇವಾಲಯ. ಓಕೆ.
ಮಕ್ಕಳಿಗೆಲ್ಲ ರಜಾ ಇದ್ದಿದ್ರಿಂದ ಒನ್ ಡೇ ನಮ್ಗೆ ಅಷ್ಟೇ ಟೈಮ್ ಇದ್ದಿದ್ದು. ಸೊ ಹಬ್ಬದ ಹಿಂದಿನ ದಿನ ನಾವೆಲ್ಲಾದ್ರೂ ಒನ್ ಡೇಗೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ದೂರ ಹೋಗೋದಕ್ಕೆಲ್ಲ ಇಷ್ಟ ಇಲ್ಲ, ಇಲ್ಲೇ ಹತ್ರದಲ್ಲಿ ಎಲ್ಲಾದರೂ ಕರ್ಕೊಂಡು ಹೋಗಿ ಬರೋಣ ಅಂತ. ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ ನಾನು ನೋಡುವಾಗ, ಮತ್ತು ಕೀರ್ತನೂ ನೋಡಿದ್ಲು, ಅವಳೇ ನಮಗೆ ಇದನ್ನು ಹೇಳಿದ್ದು, ಈ ಥರ ಇದೆ ಹೋಗಿ ಬರೋಣ ಅಂತ. ಇಲ್ಲೇ ಅಲ್ವಾ, ನಮ್ಮ ಹಾಸನಿಂದ ಒಂದು 25 ಕಿಲೋಮೀಟ್ರ್ ದೂರ ಅಷ್ಟೇ ಇರೋದು. ಸರಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ರೂಟ್ ಮ್ಯಾಪ್ ಹಾಕ್ಕೊಂಡು ಹೊರಟ್ವಿ. ನಿಜವಾಗ್ಲೂ ನಾವು ಎಲ್ಲೆಲ್ಲೋ ಫಾರಿನ್ಗೆ ಹೋಗ್ತೀವಿ, ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು, ಎಲ್ಲೆಲ್ಲೋ ಪ್ಲೇಸ್ಗಳನ್ನ ಹುಡಿಕೊಂಡು ಹೋಗ್ತೀವಲ್ವ. ನನಗಂತೂ ಹೋಗೋ ತನಕನೂ ಕ್ಯೂರಿಯಾಸಿಟಿ ಇತ್ತು. ಸೊ ಯಾವುದಿದು, ಯಾವ ಥರ ಇದೆ, ಇನ್ಸ್ಟಾಗ್ರಾಮಲ್ಲಿ ನೋಡಿ ಬರ್ತಾ ಇದ್ದೀವಿ, ರೂಟ್ ಮ್ಯಾಪ್ ಹಾಕ್ಕೊಂಡು ಬರ್ತಾ ಇದ್ದೀವಿ ಅಂತ ಹೋಗ್ತಾನೇ ಇದ್ದೀವಿ. ಆ ಕಡೆ ಈ ಕಡೆ ಆ ಗ್ರೀನರಿ ಹಸಿರು ನೋಡ್ತಾ ಇದ್ರಂತೂ ಎಷ್ಟು ಖುಷಿ ಆಗ್ತಿತ್ತಂದರೆ ಕೂಲಾಗಿತ್ತು. ಮನೆ ಬಿಟ್ಟಾಗ್ಲೇ ಒಂದು 3:30 ಆಗಿತ್ತೇನೋ ನಾವು ಮನೆಯಿಂದ ಹೊರಟಾಗ. ಸರಿ, ನಮ್ಮ ತಮ್ಮವ್ರ ಕಾರಲ್ಲಿ ಒಂದು ಮತ್ತು ನಮ್ಮ ಕಾರಲ್ಲಿ ಎರಡು ಕಾರಲ್ಲೇ ಹೊರಟ್ವಿ ನಾವು ಅಷ್ಟೇ ಜನ. ಹೋಗಿ ಇಳ್ಕೊಂಡ್ವಿ. ನಿಜವಾಗ್ಲೂ ಈ ಪ್ಲೇಸಿಗೆ ನೀವು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಒಂದ್ಸತಿ ವಿಸಿಟ್ ಮಾಡಿ ಬರಲೇಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಹೋಗುವಾಗ್ಲೇ ಆ ಕಡೆ ಈ ಕಡೆ ನೀರು ಕಾಣಿಸ್ತಾ ಇತ್ತು ನಮಗೆ. ಮಧ್ಯದಲ್ಲಿ ಈ ಥರ ಸೇತುವೆ ಥರ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಸ್, ನಾವು ಹೋಗ್ತಾ ಇರೋದು ಗೊರೂರು ಹೇಮಾವತಿ ಡ್ಯಾಮ್ ಇದೆಯಲ್ವಾ, ಗೊರೂರು ಡ್ಯಾಮು, ಅಲ್ಲಿಗೆ ನಾವು ಹೋಗಿದ್ದು. ಆ ಹಿಂಭಾಗದಲ್ಲಿ ಹಿನ್ನೀರು ಅಂತಲೂ ಕರೀತಾರೆ, ಅದು ಹಿಂಭಾಗದಲ್ಲಿ ಕೋನಾಪುರ ಅಂತ. ಸೊ ಆ ಊರಿನ ಹೆಸರು ಅದು. ಅಲ್ಲಿ ರಂಗನಾಥ ಸ್ವಾಮಿ ಬೆಟ್ಟ ಇದೆ, ಸುತ್ತ ನೀರಿದೆ ಗೈಸ್. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸೊ ಹೋದಾಗಂತೂ ನಮ್ಗೆ ಎಷ್ಟು ಇಷ್ಟ ಆಯಿತು ಅಂದರೆ, ಅದು ನಾವು ಹೋಗಿದ್ದು ಸಂಜೆ ಬೇರೆ. ಸೊ ಇಲ್ಲಿ ಸನ್ಸೆಟ್ ಕೂಡ ಆಗತ್ತೆ. ಹಾಗಾಗಿ ಸುತ್ತ ನೀರು, ಮಕ್ಳಿಗಂತೂ ನೀರು ನೋಡಿದ ತಕ್ಷಣ ನೀರೊಳಗೆ ಇಳಿಯೋದೊಂದೇ ಖುಷಿ ಅವರಿಗೆ. ತುಂಬ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳು. ಅದು ನಮ್ಮ ಕೈಗೆ ಸಿಗ್ತಾ ಇಲ್ಲ, ಅಷ್ಟು ಕಿರ್ಚಾಡ್ಕೊಂಡು ಕುಣಿದಾಡ್ತಾ ಇದ್ರು ಮಕ್ಕಳು ನೀರು ನೋಡಿದ ತಕ್ಷಣ. ನಮ್ಮ ಹಾಸನಲ್ಲೇ ಇರೋ ಅಂಥ ಒಂದು ಮಿನಿ ಶ್ರೀಲಂಕಾ ಅಂದರೆ ತಪ್ಪಾಗ್ಲಾರ್ದು ನಿಜವಾಗ್ಲೂ, ಅಷ್ಟು ಚೆನ್ನಾಗಿದೆ. ಸುತ್ತ ನೀರು ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಎಲ್ಲ ಕಡೆ ವಾಟರ್, ಸುತ್ತ ಮೂರೂ ಕಡೆ ವಾಟರ್ ಇದೆ. ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಥರ ಇದೆ, ಸೊ ಸೇತುವೆ. ಅದ್ರ ಮೇಲ್ಗಡೆನೆ ನಾವು ಹೋಗ್ಬೇಕಾಗಿರೋದು. ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಕಾರ್ನ ಹಿಂದೆನೆ ಪಾರ್ಕ್ ಮಾಡಿ ನಡ್ಕೊಂಡು ಹೋದ್ವಿ. ಇಲ್ಲಿಂದ ಹೋದರೆ ಒಂದು 50 ಸ್ಟೆಪ್ ಇರ್ಬೋದೇನೋ, ಸೊ ಕೌಂಟ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಒಂದು 50 ಸ್ಟೆಪ್ ಹತ್ತಿ ಮೇಲೋದ್ರೆ ಅಲ್ಲೊಂದು ದೇವಸ್ಥಾನ ಇದೆ. ಫುಲ್ಲು ಗ್ರೀನರಿ, ಮಧ್ಯದಲ್ಲಿ ಸುತ್ತ ನೀರು, ಮಧ್ಯದಲ್ಲಿ ದೇವಸ್ಥಾನ ಇದೆ. ಅಲ್ಲೇ ಒಂದು ಚಿಕ್ಕ ಚಿಕ್ಕದು ಪಾನಿಪುರಿ, ಬೇಲ್ಪುರಿ ಆ ಥರದ್ದೆಲ್ಲ ಅಂಗಡಿಗಳು ಸ್ಟಾಲ್ ಥರ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲೇ ಇದೆ, ಏನು ಬೇಕಾದ್ರೂ ತೊಗೊಂಡು ತಿನ್ಬೋದು. ಸೊ ಮಕ್ಕಳೆಲ್ಲ ನಡ್ಕೊಂಡು ಬರ್ತಾಯಿದ್ರು. ನಾನೊಂದು ಸ್ವಲ್ಪ ಮುಂದೆನೇ ಬೇಗ ಬೇಗ ಹೋದೆ. ಕೀರ್ತನ ಮತ್ತು ದಿಶಾಂತು ಎಲ್ಲರೂ ನಡ್ಕೊಂಡು ಬರ್ತಾಯಿದ್ರು. ನಾನಿವಾಗ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಅದೇ ಬ್ರಿಡ್ಜು, ಅಲ್ಲಿಂದ ಹತ್ಕೊಂಡು ಬಂದ್ವಿ. ಇಲ್ಲೇನೆ ಒಂದು ಪುಟ್ಟ ದೇವಸ್ಥಾನ, ಒಳಗಡೆ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲೇನೆ ಹೇಗೂ ದೇವಸ್ಥಾನಕ್ಕೂ ಹೋಗಿ ಒಂದು ದರ್ಶನ ಮಾಡಿದ್ವಿ. ಹಂಗೇನೆ ಮಂಗಳಾರತಿ ಎಲ್ಲ ತೊಗೊಂಡ್ವಿ.
ಪೂಜಾರ ಪುಂಗೆ ಕೇಳ್ತಾ ಇದ್ವಿ. ಸೊ ಬೆಳಿಗ್ಗೆ ಒಂದು 10 ಗಂಟೆಗೆ ಓಪನ್ ಆದರೆ ಸಾಯಂಕಾಲ 5:30 ತನಕನೂ ಇರುತ್ತಂತೆ. ಸೊ ಇರುತ್ತೆ, ಸಾಟರ್ಡೆ ಸಂಡೇಸ್ ಎಲ್ಲ ಇರುತ್ತೆ, ತುಂಬ ಜನ ಬರ್ತಾ ಇರ್ತಾರಂತೆ. ಸೊ ಒಂದು ಪಿಕ್ನಿಕ್ ಥರ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡು ಹೋಗೋರಿಗಂತೂ ಮಸ್ತಾಗಿರುತ್ತೆ. ಸೊ ಹಾಗೆಯೇ ಹೇಗೂ ಹೋಗಿದ್ದೀವಿ ಅಂತ ದರ್ಶನ ಮಾಡಿಕೊಂಡು ನಮಸ್ಕಾರ ಎಲ್ಲ ಮಾಡಿಕೊಂಡು ಅಲ್ಲೇ ಒಂದು 5 ನಿಮಿಷ ಕೂತ್ಕೊಂಡಿದ್ವಿ. ಚೆನ್ನಾಗಿದೆ, ಪೀಸ್ಫುಲ್ಲಾಗಿದೆ ತುಂಬ. ನಾವು ಎಲ್ಲೆಲ್ಲೋ ಹೋಗಿ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡಿಕೊಂಡು ಎಲ್ಲೆಲ್ಲೋ ಹೋಗಿ ಕರ್ಕೊಂಡು ಹೋಗ್ತೀವಿ, ಹೋಗಿ ನೋಡ್ಕೊಂಬರಕ್ಕೆ ಹೋಗ್ತೀವಿ. ಆದರೆ ನಮ್ಮೂರಲ್ಲೇ ಇರೋ ಅಂಥ ಇಂಥದ್ದೊಂದು ಪ್ಲೇಸಿಗೆ ಬಂದಿದ್ದಕ್ಕಂತೂ ಸಖತ್ ಖುಷಿ ಆಯಿತು. ನಾವು ಕೂಡ ಇನ್ಸ್ಟಾಗ್ರಾಮಲ್ಲಿ ನೋಡಿ ಸೊ ಅದನ್ನು ಕೀರ್ತನ ಹೇಳೋದ್ನು ಈ ಥರ ಹೋಗೋಣ ಅಂತ ಬಂದ್ವಿ. ಆ ದೇವಸ್ಥಾನ ಸುತ್ತ ಒಂದು ರೌಂಡ್ ಬಂದ್ವಿ. ಈ ಥರ ಚೆನ್ನಾಗಿದೆ, ನೀಟಾಗಿದೆ, ತುಂಬ ಚೆನ್ನಾಗಿದೆ. ಸುತ್ತ ನೀರಿರೋದು, ಸುತ್ತ ಆಮೇಲೆ ಹಸಿರು ಕಲರು, ಆ ಮೋಡ, ಇನ್ನೇನು ಮೋಡ ಮತ್ತು ನೀರು ಟಚ್ ಆಗ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಆಗೋದು, ತುಂಬಾ ಚೆನ್ನಾಗಿದೆ ನೋಡಿ. ಇದೇ ದೇವಸ್ಥಾನ. ಸೊ ನಂಗಂತೂ ಸಖತ್ ಇಷ್ಟ ಆಯಿತು, ಮನಸ್ಸಿಗಂತೂ ತುಂಬ ಖುಷಿ ಆಯಿತು.
ಏನ್ ಬಂದ್ಬಿಟ್ಟು ವಾಪಸ್ಸು ನಾನು ನಿಮ್ಮ ಅಮ್ಮ ನೋಡ್ಬಿಟ್ಟು
ನೋಡ್ಕೊಂಬಂದ ಬಜ್ಜಿ ಚೆನ್ನಾಗಿಲ್ವಂತೆ, ಬಜ್ಜಿ ತಗೊಳ್ಳೋಣ ಅಂತ ನೋಡಿದ್ವಿ, ಅದು ಚೆನ್ನಾಗಿಲ್ಲ, ಫುಲ್ಲು
ಅಯ್ಯೋ ರಾತ್ರಿ ಮಾಡಿದ್ರಾಯ್ತು, ರಾತ್ರಿ ಮಾಡಿದ್ರಾಯ್ತು ಮನೇಲಿ ನಡಿಲಿ.
ಆಯಿಲೆಲ್ಲ ಕರ್ರಗಾಗಿದೆ, ಬೇಡ ಅಂತ ಬರ್ತಾ ಇದ್ದಾರೆ.
ಹೋಗ್ತಾ ಕಡಲೆ ಹಿಟ್ಟು ಇದನ್ನ ಹಂಗಿರೋ ಐತೆ ಕೇಳಿ ನಿಮ್ಮ ಅಮ್ಮಂಗೆ, ಮಾಡಿದ್ರಾಯ್ತು.
ಏಯ್ ಈಗ ಹೋಗ್ತಾ ಕೊಡ್ಸಿ.
ಚರ್ಮುರಿ ಮಾಡಿಸ್ಬೇಕು.
ಕೊಡೋದಂತ ನೋಡ ಮಾಡ್ರಿ
ಫೋಟೋ ತಗೊಳ್ಳೋಣ. ಸನ್ಸೆಟ್ ನೋಡೋಣ ಅಂತ ಸಾಯಂಕಾಲ ಪ್ಲಾನ್ ಮಾಡಿ ಬಂದ್ವಿ. ಕಾಣಿಸ್ತಾ ಇಲ್ಲ, ಫುಲ್ ಮೋಡ ಆಗ್ಬಿಟ್ಟಿದೆ ಇವತ್ತು. ನಾವು ನೋಡಿ ಇಷ್ಟೊತ್ತು ಇವಾಗ ಒಂದಷ್ಟು ಫೋಟೋಸ್ ತಗೊಳ್ಳೋಣ ಅಂತ ಎಲ್ಲ ಒಬ್ಬೊಬ್ಬರೇ ಫೋಟೋ ಸೆಷನ್ ನಡೀತಾ ಇದೆ, ಹೋಗ್ತಾ ಇದೀವಿ. ಮಕ್ಕಳು ನೀರು ನೋಡಿದ ತಕ್ಷಣ ಯಾವಾಗ ನೀರೊಳಗೆ ಇಳಿತೀವಿ ಅಂತ ಕಾಯ್ತಾ ಇದ್ರು. ಈ ಕಡೆನೇ ನಿಂತ್ಕೊಂಡು ರೇವಣ್ಣು ಧನ್ಯ ಇಬ್ರು ಇಳಿಯೋದಾ ಇಳಿಯೋದಾ ಅಂತ ಕೇಳ್ತಾ ಇದ್ರು. ಸೊ ಮೇಲ್ಗಡೆ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಕರ್ಕೊಂಡು ಹೋದ್ವಿ. ಸೊ ಆದ್ರೂ ಬಂದರು, ಹೋಗಿ ಬಂದು ಆಮೇಲೆ ಒಂದು ರೌಂಡು ಯಾವಾಗ ಇಳಿಯೋದು, ಎಷ್ಟೊತ್ತಿಗೆ ನೀರೊಳಗೆ ಇಳಿತೀವಿ ಅಂತ ಕಾಯ್ತಾ ಇದ್ರು. ನೋಡಿ, ನೀವು ನೋಡ್ಬೋದು ಸುತ್ತ ನೀರಿದೆ. ಎಲ್ಲಿ ನಮ್ಮ ಕಣ್ಣಳತೆ ಎಲ್ಲಿ ತನಕ ನೋಡ್ತೀವಿ ಅಲ್ಲಿ ತನಕನೂ ನೀರು ಕಾಣಿಸ್ತಾನೆ ಇತ್ತು. ಮೋಡ ಮತ್ತೆ ನೀರು ಎರಡು ಟಚ್ ಆಗ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಸನ್ಸೆಟ್ ಆಗೋದು ತುಂಬಾನೇ ಚೆನ್ನಾಗಿ ಕಾಣತ್ತಂತೆ. ಆದರೆ ಇವತ್ತು ಸ್ವಲ್ಪ ನಾವು ಹೋಗಿದ್ದ ದಿನ ಮೋಡ ಇತ್ತು, ಹಂಗಾಗಿ ಅಷ್ಟೊಂದು ಕಾಣಿಸ್ಲಿಲ್ಲ. ಸೊ ಸಂಜೆ ಆಗಿತ್ತು. ನಾವು ಮಕ್ಕಳಿಗೆಲ್ಲ ನೀರಿಗೆ ಇಳಿಯೋದು ಬೇಡ, ಸುಮ್ಮನೆ ಆಟ ಆಡ್ರು ಅಂದರೆ ನೀರು ಕಾಣಿಸಿದ್ರೆ ಕೇಳಬೇಕಾ, ಬಟ್ಟೆ ಬಿಚ್ಚಿ ಹರ್ಷ, ಧನ್ಯ ಮತ್ತು ರೇವನ್ ಮೂರು ಜನನು ನೀರಿಗೆ ಇಳ್ದೇ ಬಿಟ್ರು. ಕೀರ್ತನ ಬಟ್ಟೆ ತಗೊಂಡೋಗಿರ್ಲಿಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ನಾವು ಬಟ್ಟೆ ಈ ಥರ ಇದೆ ಅನ್ನೋ ಕಾನ್ಸೆಪ್ಟೇ ಗೊತ್ತಿಲ್ಲ, ಜಸ್ಟ್ ನಾವು ನೋಡ್ಕೊಂಡು ಬರೋದು ಅಂತ ಹೋಗಿದ್ದು. ಆದರೆ ನೀರಲ್ಲಿ ಹತ್ರ ಹೋದ್ಮೇಲಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ, ನನ್ನ ಹಸ್ಬೆಂಡು ಅಂದರು, ಇದು ಯಾವುದೇ ರೀತಿಯ ನೀರು, ಈಗ ನಾವು ಮಂಗಳೂರಿಗೆ ಎಲ್ಲೋ ಕಾರವಾರ ದೂರ ಬೀಚಿಗೆಲ್ಲ ಹೋದಾಗ ಅಲ್ಲಿ ನೀರು ಅಂಟಂಟ್ ಥರ ಉಪ್ಪು ನೀರಲ್ವಾ, ಆಗ ಏರ್ ಫಾಲ್ ಆಗೋದು, ತುಂಬ ಟ್ಯಾನ್ ಆಗೋದು, ಇಚ್ಚಿಂಗ್ ಆಗೋದು, ಈ ಥರ ಎಲ್ಲ ಆಗುತ್ತೆ. ಆದರೆ ಈ ನೀರು ಹೇಮಾವತಿ ನೀರು, ಸೀ ವಾಟರ್ ಆಗಿರೋದ್ರಿಂದ ಏನೂ ಆಗಲ್ಲ, ಆರಾಮಾಗಿ ಇಳಿದು ಆಟ ಆಡಲಿ ಬಿಡು ಅಂತ ಅಂದರು. ಹೆಂಗಾದ್ರೂ ಆಗಲಿ ಅಂತ ಒಂದು 3 ಟವಲ್ ಮಾತ್ರ ಇಟ್ಕೊಂಡು ಹೋಗಿದ್ವಿ. ಸೊ ಬಟ್ಟೆ ಎಲ್ಲ ಏನು ಇಟ್ಕೊಂಡಿರ್ಲಿಲ್ಲ. ಇವ್ರು 3 ಜನ ಇಳಿದು ಚೆನ್ನಾಗಿ ಕುಣಿದು ಕುಪ್ಪಳಿಸಿದ್ರು. ಅವ್ರು 6 ಗಂಟೆ ಆದ್ರೂ ಮೇಲೆ ಆಚೆ ಬರೋದಕ್ಕೆ ಇಷ್ಟ ಇಲ್ಲ, ಚೆನ್ನಾಗಿ ಕುಣಿತಾ ಇದ್ರು. ನಾವೆಲ್ಲರೂ ದಡದಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ನೀವು ಇವಾಗ ಕಾಣಿಸ್ತಾ ಇದೆಯಲ್ವಾ, ಹಸ್ರು ಕಾಣಿಸ್ತಾ ಇದೆಯಲ್ಲ, ಅಲ್ಲೇನೆ ಗೋಪುರ ಕಾಣಿಸ್ತಾ ಇದೆ ನೋಡಿ, ಅದೇ ದೇವಸ್ಥಾನ. ಸುತ್ತ ನೀರಿದೆ ತುಂಬ, ಅದು ಹಿಂದೆ ಫುಲ್ಲು ಸುತ್ತ ನೀರಿದೆ, ತುಂಬಾ ಚೆನ್ನಾಗಿದೆ. ನೀವೇನಾದ್ರೂ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರೆ ಒನ್ ಡೇ ಪ್ಲಾನ್ ಮಾಡೋದಿದ್ರೆ ಖಂಡಿತವಾಗ್ಲೂ ಬನ್ನಿ, ಮಕ್ಳು ಕರ್ಕೊಂಡು ಸಖತ್ ಎಂಜಾಯ್ ಮಾಡ್ತಾರೆ. ಸೊ ಬರ್ತಾನೆ ನೀವೇನಾದ್ರೂ ಫುಡ್ನ ತಗೊಂಡ್ ಬಂದ್ರೆ ಇನ್ನೂ ಒಳ್ಳೇದು, ಆರಾಮಾಗಿ ಸಂಜೆ ತನಕ ಎಂಜಾಯ್ ಮಾಡ್ಬೋದು. ಏನ್ ಗೊತ್ತಾ, ಬೆಳಿಗ್ಗೆನೆ ಏನಾದ್ರೂ ತಿನ್ನೋದಕ್ಕೆ ಫುಡ್ ಎಲ್ಲ ಮಾಡ್ಕೊಂಡು ಮನೆಯಿಂದ ಬಂದು ಒನ್ ಡೇ ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನೀರ್ ಯಾರಿಗೆಲ್ಲ ಇಷ್ಟ ಇರುತ್ತೆ ನೀರಲ್ಲಿ ಆಟ ಆಡೋಕ್ಕೆ, ಮಕ್ಳಿಗೆ ಆಟ ಆಡ್ಸೋಕ್ಕೆ, ಮತ್ತೆ ನೀವು ಏನಾದ್ರೂ ನೀರಲ್ಲಿ ಆಟ ಆಡ್ಬೇಕು ಅನ್ನೋ ಕ್ರೇಜ್ ಇರೋರು ಖಂಡಿತವಾಗ್ಲೂ ಒಂದ್ಸತಿ ವಿಸಿಟ್ ಮಾಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಫ್ರೆಶ್ ನೀರು. ನಾವು ಸನ್ಸೆಟ್ ನೋಡೋಣ ಅಂತ ಈವ್ನಿಂಗ್ ಪ್ಲ್ಯಾನ್ ಮಾಡ್ಕೊಂಡು ಈವ್ನಿಂಗ್ ಹೊರಟ್ವಿ. ಬಟ್ ಮೋಡ ಇದ್ದಿದ್ರಿಂದ ನಮಗೇನು ಕಾಣಿಸ್ತಾ ಇಲ್ಲ. ಸೊ ಚೆನ್ನಾಗಿದೆ. ತುಂಬಾ ಜನ ಆ ಕಡೆ ಎಲ್ಲ ಸ್ವಲ್ಪ ಜನ ಜಾಸ್ತಿ ಇದ್ರು ಅಂತ ನಾವು ಈ ಕಡೆಗೆ ಬಂದ್ವಿ. ಇಲ್ಲೆಲ್ಲ ಬರೀ ನಮ್ಮ ಮಕ್ಕಳು, ನಾವು ಮಾತ್ರ ಆಟ ಆಡ್ಬೋದು, ನೋಡ್ಲಿ ಆಟ ಆಡ್ಲಿ ಅಂತ. ನಿಜ ಚೆನ್ನಾಗಿದೆ. ಒಂದ್ಸತಿ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಫುಡ್ ಎಲ್ಲ ನೀವೇ ತರಬೇಕು. ನಿಯರ್ ಬೈ ಫುಡ್ ಎಲ್ಲ ಇಲ್ಲೇನು ಅಷ್ಟೊಂದು ಚೆನ್ನಾಗಿರೋದು ಯಾವುದು ಸಿಗಲ್ಲ. ಮನೆಯಿಂದ ತಗೊಂಡು ಬಂದು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಯಪ್ಪಾ, ರೇವಾ, ನಕ್ಷ, ನಿಮಗೇನ್ ಚಳಿನೇ ಆಗ್ತಾ ಇಲ್ವಾ? ನೀರಲ್ಲಿ ಆಟ ಆಡ್ಬೇಕಾ? ಬಾ ಹೋಗೋಣ. ಅಲ್ಲಿ ಜೋಕಾಲಿ ಜೋಕಾಲಿ. ಸುಧಾ, ನೀನು ಜೋಕಾಲಿ ಆಡೆ. ಕೀರ್ತನ ಕೂರಕ್ಕೆ ಆಗ್ತಾ ಇಲ್ಲ ಅದ್ರ ಮೇಲೆ.
ರೆಡಿ ಸುಧಾ, ಆಡು ಆಡು ಆಡು. ಯಾಕ್ರಿ ಹಿಂಗ್ ಕೂತಿದ್ದೀರ ಚಪ್ಲಿ ಮುಂದಿಟ್ಕೊಂಡು? ಹಾ, ಚಪ್ಲಿ ಮಾರಾಟಕ್ಕಿದೆ.
ಚಪ್ಪಲಿ ಮಾರಾಟ ಇದೆ.
ಅದೇನ್ ಬ್ರ್ಯಾಂಡ್ ಚಪ್ಲಿ ಅಲ್ಲ, ಯಾವ್ದೋ ವೆಲ್ಕ್ರೋ.
ನೋಡಲ್ಲಿ.
ವೆಲ್ಕ್ರೋ ಅಂತೆ. ಏನು ದೊಡ್ಡ ಬ್ರ್ಯಾಂಡ್ ಹೇಳ್ದಂಗೆ ಹೇಳ್ತಾರೆ. ಎಷ್ಟಿದೆ ಮಾರಾಟಕ್ಕೆ?
2000 ರೂಪಾಯಿ.
ಜಸ್ಟ್ 2100.
ಏಯ್!
ಇಲ್ಲಿ ತಿನ್ನಕ್ಕೆ ಏನಾರು ಸಿಗ್ಬೇಕಪ್ಪ, ತಿನ್ನಕ್ಕೆ ಏನೂ ಇಲ್ಲ.
ಅದು
ಏನಾದ್ರೂ ಸ್ಪೈಸಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ಅಲ್ಲಿ ಹೋಗ್ತಾ ಎಲ್ಲಾರು ತಿಂದ್ರೆ ಆಯ್ತು.
ಹ್ಞೂ, ಚಕ್ಲಿ ವಡೆ ಎಲ್ಲ ಕವರಿಗೆ ಹಾಕೋ ಬರ್ಬೋದಾಗಿತ್ತು.
ತಿಂದು ತಿಂದು 3 ದಿನದಿಂದ ಶುಭ ಅದು ನನಗೊಂಥರ ವಾಕರಿಕೆ ಆಗ್ತೈತೆ.
ಆಳೆ ಇಲ್ಲ, ಆಳೆ ಇಲ್ಲ.
ನಾನು ಅದಕ್ಕೆ ಇವತ್ತು ಏನು ತಿಂದಿಲ್ಲ ಆಕ್ಚುಲಿ.
ಮಧ್ಯಾಹ್ನ ನನಗೊಂಥರ ಆಯ್ತು.
ಒಂದೇ ಒಂದ್ ಕರ್ಜಿಕಾಯಿ ತಿಂದೆ ಅಷ್ಟೇ, ಅಷ್ಟ್ ಬಿಟ್ರೆ ನಾನು ಏನು ತಿಂದಿಲ್ಲ.
ಕರ್ಜಿಕಾಯಿ ತಿಂದಿಲ್ಲ, ಬೇಕಾ ತಿನ್ಬೋದು. ಏನೋ ಒಂಥರ ಮಧ್ಯಾಹ್ನ ತಿನ್ನಕ್ ಹೋದ್ನಲ್ಲ.
ಹರಿತದೆ ಹರಿತದೆ.
ಅಯ್ಯೋ, ನಾನು ಅಷ್ಟಪ್ಪ ಇದೀನ, ಹಗ್ಗ ಅರ್ಧಾಗೋ ಅಷ್ಟಪ್ಪ.
ಅಯ್ಯಪ್ಪ, ಇದು
ಏ ದೇವ್ರಣೆ ಗೊತ್ತಿಲ್ಲ ನನಗೂ ಈ ತರ ಎಲ್ಲ ಇದೆ ಅಂತ.
ಅಲ್ಲ, ಅಲ್ಲಿಂದ ಹೋಗಿ ಹುಡುಗರಿಗೆ ಆರಾಮಾಗಿ ಆಡ್ಕೊಂಡ್ ಕಡೆ ಹಿಂದೆ ಎಲ್ಲ ಕಡೆಯಿಂದ ಪೈಪ್ ಹಾಕಿ
ಹಾ.
ಅದಕ್ಕೆ ತಪ್ಪಿರೋದ
ಎಲ್ಲ ನೀರ್ ಇಳಿಸ್ತಾ ಇರ್ತದಲ್ಲ
ಎಡಮರೆ.
ಕೀರ್ತನ್ ಈಗ ಹೋತವನ್.
ಎಲ್ಲ ನೀರ್ ಕಮ್ಮಿ ಆಗಿರುತ್ತೆ.
ಮನೆ ಕಟ್ತಾವಳೆ.
ಮನೆ ಕಟ್ತಾವಳ ಕೀರ್ತನ, ಕಟ್ಟು.
ಆಗ ಅಲ್ಲಿ ಮನೆ ಕಟ್ಟಕ್ಕಾಗಿಲ್ಲ ಅಂತ ಇಲ್ಲಿ ಕಟ್ಟಿದ್ಯಾ?
ಡಬಲ್ ಬೆಡ್ರೂಮ್ ಕಟ್ತೀಯ, ಸಿಂಗಲ್ ಕಟ್ತೀಯ ನೋಡು.
ಡಬಲ್ ಬೇಕಮ್ಮ ಸಿಂಗಲ್.
ನಿಮ್ಮ ಅಮ್ಮಗೊಂದು ಎಕ್ಸ್ಟ್ರಾ ಇರಲಿ, ಡಬಲ್ ಕಟ್ಟವ.
ಬಂದ ಬಂದ ಬಂದ, ಜರ್ಕಿಂಗ್ ಪೈಲ್ವಾನ್ ಬಂದ. ಏಯ್ ಬನ್ನಿ ಸಾಕು. 6:15 ಇವಾಗ. ಈಗ ನೋಡ್ರ, ಅಲ್ಲಿ ನೋಡಿ ಎಲ್ಲಾರು ಸನ್ಸೆಟ್ ನೋಡ್ರಪ್ಪ.
ಓಪನ್ ಆಗ್ತಾ ಇತ್ತು ತಡಿ, ಅದ್ ಮೋಡ ಹೋಗುದ್ ನೋಡ್ತಾ ಇದೆ.
ಮೋಡ ಹೋಗ್ತಾ ಇದೆ ಇವಾಗ. ನಮ್ಗೋಸ್ಕರ ನಾವ್ ಇಲ್ಲೇ ಕಾಯ್ದಿದ್ದಕ್ಕೂ ವೆಯ್ಟ್ ಮಾಡೋರೆ ಪಾಪ ಅಂತ ಬರ್ತಾ ಇದೆ. ಎಲ್ಲ ಹೋದ್ರು ಬರ್ರೋ, ಇಡೀ ಜನ ಎಲ್ಲ ಖಾಲಿ ಆದ್ರು ನಾವು ಮಾತ್ರ ಖಾಲಿ ಆಗಿಲ್ಲ.
ಏ ಬರ್ರಿ, ಸೆಕ್ಯೂರಿಟಿ ಹೊರಡ್ತಾ ಇದಾರೆ,
ಹಾ, ಏ ಬನ್ನಿ ಬನ್ನಿ ಬನ್ನಿ, ಟೈಮ್ ಆಯ್ತು.
ಸೆಕ್ಯೂರಿಟಿ ಬರ್ತಾ ಇದಾರೆ, ಬರ್ರಿ.
ಹಾ, ಅವ್ನು ಇಲ್ಲೇ ಹೇಳ್ತಾನೆ ಸ್ನ್ಯಾಕ್ಸು ಅಂತ.
ನಾವೆಲ್ಲರೂ ಬರ್ತಾ ಕಾರಲ್ಲೇನೆ ಪ್ಲಾನ್ ಮಾಡಿದ್ವಿ. ಸೊ ಒನ್ ಡೇ ಪ್ಲಾನ್ ಮಾಡಿ ಸಂಡೇಸ್ ಯಾವಾಗಲಾದ್ರೂ ಮನೆಯಿಂದನೇ ಕುಕ್ಕಿಂಗ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಗಾಡಿಗೆ ತುಂಬಿಕೊಂಡು ನಾವು ಕೂಡ ಸೊ ನೀರಲ್ಲಿ ಆಟ ಆಡೋ ಥರ ಬಟ್ಟೆ ಎಲ್ಲ ತಗೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಗೊತ್ತಿಲ್ಲ ಯಾವಾಗ ಹೋಗ್ತೀವೋ, ಸದ್ಯದ್ರಲ್ಲೇ ಹೋಗೋದು ಅಂತ ಎಲ್ಲ ಮಾತಾಡ್ಕೊಂಡು ಬಂದಿದ್ದೀವಿ. ಮಕ್ಕಳೆಲ್ಲ ನೀರಿಂದ ಹೊರಗಡೆ ಬಂದ ತಕ್ಷಣನೇ ಚಳಿ ಚಳಿ ಅಂತ ಶುರು ಮಾಡಿದ್ರು. ಸೊ ನೀರಲ್ಲಿ ಆಟ ಆಡಿದ್ದಕ್ಕಂತೂ ಸಖತ್ ಹೊಟ್ಟೆ ಹಸಿತಾ ಇದೆ, ಏನಾದರೂ ತಿನ್ನೋದು ಕೊಡಿಸಿ ಅಂತ ಅಲ್ಲೇನೆ ಹರ್ಷ ಹೇಳ್ತಾ ಇದ್ದ. ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ನೋಡಿದ್ರೆ ಅಲ್ಲಿ ಏನೂ ಅಷ್ಟೊಂದು ಯಾವುದು ಚೆನ್ನಾಗಿರೋದು ಯಾವುದು ಫುಡ್ ಸಿಗಲ್ಲ. ಹಾಗಾಗಿ ದೂರನೇ ಹೋಗ್ಬೇಕು, ಮನೆಯಿಂದ ಮಾಡ್ಕೊಂಬಂದ್ರೆ ಒಳ್ಳೇದು. ಸೊ ಬರ್ತಾ ನಾವು ಹಾಸನಲ್ಲಿ ಫುಡ್ ಸ್ಟ್ರೀಟಿಗೆ ಕರ್ಕೊಂಡು ಹೋದ್ವಿ, ಏನು ಬೇಕು ಎಲ್ಲರೂ ತಿನ್ನಲಿ ಅಂತ.
ಪಾನಿಪುರಿ, ದಹಿಪುರಿ, ಮಸಾಲೆ ಪುರಿ ಏನೇನು ಬೇಕು ಎಲ್ಲದೂ ಆರ್ಡ್ರ್ ಮಾಡ್ದೆ ನಮ್ಮ ತಮ್ಮ. ಒಂದು ಕಡೆಯಿಂದ ತಿನ್ಕೊಂಡು ನಿಂತ್ಕೊಂಡಿದ್ವಿ. ಕೂತ್ಕೊಂಡು ತಿನ್ನೋಕ್ಕೆ ಜಾಗ ಇಲ್ಲ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಜನ ಜಾಸ್ತಿ ಇದ್ರು, ಕ್ರೌಡು. ಸೊ ಹಾಗಾಗಿ ಅಲ್ಲೇ ನಿಂತ್ಕೊಂಡಿದ್ವಿ. ಸ್ವಲ್ಪ ಚೇರ್ಗಳೆಲ್ಲ ಸಿಕ್ಕು, ಹಾಗೆ ಕೂತ್ಕೊಂಡಿದ್ರು. ಮಕ್ಳಿಗಂತೂ ಚಳಿ ಆಗ್ತಾ ಇದೆ, ಹೊರಗಡೆ ಬಂದಮೇಲೆ, ನೀರಿಂದ ಬಂದಮೇಲೆ ಚಳಿ ಆಗ್ತಾ ಇದೆ ಅಂತ ಒಬ್ಬೊಬ್ಬರೇ ಶುರು ಮಾಡಿದ್ರು. ನನ್ನ ಹಸ್ಬೆಂಡಿಗೆ ಈ ಥರ ಪಾನಿಪುರಿ ಎಲ್ಲ ಇಷ್ಟ ಆಗಲ್ಲ. ಅವರು ಮಸಾಲೆ ದೋಸೆ ಮತ್ತು ಆನಿಯನ್ ದೋಸೆ ಎಲ್ಲ ತೊಗೊಂಡು ಬಂದರು ಅವರು. ಸೊ ತಿಂತಾ ಇದ್ವಿ. ನಮ್ಮಮ್ಮಂಗೆ ಅಲ್ಲಿಂದನೇ ಫೋನ್ ಮಾಡಿ ಹೇಳಿದ್ವಿ, ನಾವು ಊಟಕ್ಕೆ ಬರಲ್ಲ ಇವತ್ತೇನು ಅಡುಗೆ ಮಾಡಬೇಡ, ನಾವೆಲ್ಲ ಇಲ್ಲೇ ತಿನ್ಕೊಂಡು ಬರ್ತೀವಿ ಅಂತ. ನಾವೆಲ್ಲ ತಿನ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಮನೆಗೆ ಸೇರೋದ್ರೊಳಗೆ 9 ಗಂಟೆ ಆಗಿತ್ತು. ಸೊ ತುಂಬ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಫ್ರೆಂಡ್ಸ್ ಜೊತೆ ನೀವು ಹೋಗಿ ಎಂಜಾಯ್ ಮಾಡ್ಬೋದು, ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ನೀರೊಳಗೆ ಯಾರೆಲ್ಲ ಆಟ ಆಡಬೇಕು ಅಂತ ಇಷ್ಟ ಇದ್ದೀರೋ ಮಿಸ್ ಮಾಡದೆ ಹೋಗಿ. ಸೊ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ, love you all, thank you so much.